ಧೋತಿ ಅಥವಾ ಪೈಜಾಮ ಅಂದರೆ ಹಿಂಗೆ ಪ್ಯಾಂಟ್ ವೈಟ್ ಕಲರ್ದು ತುಂಬ ಹಿಂಗೆ ಲೂಸ್ ಆಗಿರ್ತಿತ್ತು. ಹೀಟ್ ಪೆನಿಸ್ ಏರಿಯಾನಲ್ಲಿ ಕಡಿಮೆ, ವೆಂಟಿಲೇಷನ್ ಚೆನ್ನಾಗಿ, ಆ ಸ್ಕ್ರೋಟಮ್ಗೆ ಆ ಬೀಜಕ್ಕೆ ಹಿಂಗೆ ಟೈಟ್ನೆಸ್ ಇರ್ತಿರ್ಲಿಲ್ಲ. Jeans pant, tight pant, tight inners, ತುಂಬ ಥಿಕ್ ಕ್ಲೋತ್ಸು. ನಾನು ಒಂದು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ಸೆಕ್ಸ್ ಲೈಫ್ನ ಹಾಳು ಮಾಡ್ತಾ ಇದೆ. ನೀವು ನಮ್ಮದು ಎರಡು ಜನ್ರೇಷನ್ ಮುಂಚೆ ನೋಡಿ ಅಥವಾ ಒಂದು ಜನ್ರೇಷನ್ ಮುಂಚೆ ನೋಡಿ, ನಮ್ಮ ಇಲ್ಲಿ ದಕ್ಷಿಣ ಕರ್ನಾಟಕನಲ್ಲಿ ಅಥವಾ ಸೌತ್ ಇಂಡಿಯಾನಲ್ಲಿ ನೋಡಿಬಿಟ್ರೆ ತುಂಬ ಜನ ಪಂಚೆ ಉಟ್ಕೊಳ್ತಿದ್ರು. ಆ ಕಡೆ ನಾರ್ತ್ನಲ್ಲಿ ಹೋಗ್ಬಿಟ್ರೆ ಉತ್ತರ ಕರ್ನಾಟಕನಲ್ಲೆಲ್ಲ ಧೋತಿ ಅಥವಾ ಪೈಜಾಮ ಅಂದರೆ ಹಿಂಗೆ ಪ್ಯಾಂಟ್ ವೈಟ್ ಕಲರ್ದು ತುಂಬ ಹಿಂಗೆ ಲೂಸಾಗಿ ಇರ್ತಿತ್ತು. ಸೊ ಇದರಿಂದ ಹೀಟ್ ಪೆನಿಸ್ ಏರಿಯಾನಲ್ಲಿ ಕಡಿಮೆ, ವೆಂಟಿಲೇಷನ್ ಚೆನ್ನಾಗಿ, ಆ ಸ್ಕ್ರೋಟಮ್ಗೆ ಆ ಬೀಜಕ್ಕೆ ಹಿಂಗೆ ಟೈಟ್ನೆಸ್ ಇರ್ತಿರ್ಲಿಲ್ಲ. ಅಲ್ಲಿ ಬರುವ ಸರ್ಕ್ಯುಲೇಷನ್ನ ನಾವು ಬ್ಲಾಕ್ ಮಾಡ್ತಾ ಇರಲಿಲ್ಲ. ಅದರಿಂದ ಏನಾಗ್ತಿತ್ತು, ಅವ್ರ ಸೆಕ್ಸ್ ಲೈಫ್ ಚೆನ್ನಾಗಿರ್ತಿತ್ತು. ಮುಂಚೆ ನೀವು ಕೇಳಿರ್ಬೋದು, ಮೋಸ್ಟ್ಲಿ ಯಂಗ್ ಜನ್ರೇಷನಲ್ಲಿ ಗೊತ್ತಿರಲ್ಲ, ಬಟ್ ಯೂಶಲಿ ಇವಾಗ ಯಾರು ನಮ್ಮ ವಿಡಿಯೋಸ್ ನಲ್ವತ್ತು ವರ್ಷದವರು ಐವತ್ತು ವರ್ಷದವ್ರು ನೋಡ್ತಾ ಇದ್ದಾರೆ ತಮಗೆ ಗೊತ್ತಿರುತ್ತೆ. ನಿಮ್ಮ ಸೀನಿಯರ್ಸ್ ಆಗಲಿ ತಾತ ಮುತ್ತಾದಾಗಲಿ ಎಪ್ಪತ್ತು ವರ್ಷವರೆಗೆ ಒಳ್ಳೆ ಸೆಕ್ಸ್ ಎಂಜಾಯ್ ಮಾಡ್ತಿದ್ರು. ಯಾಕೆ ಎಂಜಾಯ್ ಮಾಡ್ತಿದ್ರು ಅಂದರೆ ಧೋತಿ ಹಾಕೊಂಡಾಗಿ ಇರ್ತಿದ್ರು ಆರಾಮಾಗಿ. ಮತ್ತು ಅವ್ರಲ್ಲಿ ಒಂದು ಗುಡ್ ಅಭ್ಯಾಸ ಏನಿತ್ತು, ಎಷ್ಟೋ ಪೇಷಂಟ್ನಲ್ಲಿ ಏನು ಫಾಲೋ ಮಾಡಿದ ನಾನು ಅಬ್ಸರ್ವ್ ಮಾಡಿದಂದರೆ, ಇವತ್ತು ನಾಳೆ ಟ್ರೆಂಡ್ ಏನಾಗಿದೆ ಅಂದರೆ ನಾವು ನಿಂತ್ಕೊಂಡು ರೀಸೆಸ್ ಮಾಡ್ತೀವಿ. ಬಟ್ ಆ್ಯಕ್ಚುಲಿ ಒಂದು ಎರಡು ಜನ್ರೇಷನ್ ಮುಂಚೆನೇ ಎಲ್ಲರೂ ಕೂತ್ಕೊಂಡೇ ರೀಸೆಸ್ ಮಾಡ್ತಿದ್ರು, ಕೂತ್ಕೊಂಡೇ ಯೂರಿನಲ್ಸ್ ಆಗಲಿ ಟಾಯ್ಲೆಟ್ ಆಗಲಿ ಮಾಡ್ತಿದ್ರು. ಇವಾಗ ಟಾಯ್ಲೆಟ್ ಕೂಡ ನಾವು ವೆಸ್ಟರ್ನ್ ಕಡೆ ಹೋಗಿದ್ದೀವಿ. ವೆಸ್ಟರ್ನ್ ಕಡೆ ಅವ್ರ ಸ್ಟ್ಯಾಂಡಿಂಗ್ ಯಾಕೆ ಇದು ಅಂದರೆ ಅಲ್ಲಿ ಪೂರ್ತಿ ಎಕ್ಸ್ಟ್ರೀಮ್ ಟೆಂಪ್ರೇಚರ್ ಇರುತ್ತೆ. ಅಂದರೆ ಪೂರ್ತಿ ಐಸ್ ಬಿದ್ದಾಗ ಪೂರ್ತಿ ಅವರ ಐಸ್ ಟೈಮ್ನಲ್ಲಿ ಏನಂದರೆ ಬಟ್ಟೆ ಮೇಲೆ ಬಟ್ಟೆ, ಬಟ್ಟೆ ಮೇಲೆ ಬಟ್ಟೆ, ಬಟ್ಟೆ ಮೇಲೆ, ಅವ್ರಿಗೆ ಆ ಟೈಮ್ನಲ್ಲಿ ಕೆಳಗಡೆ ಕೂತ್ಕೊಂಡು ಮಾಡೋಕೆ ಆಗಲ್ಲ. ಸೊ ಅಲ್ಲಿಂದ ಅಲ್ಲೇ ಅದು ಜಿಪ್ ಓಪನ್ ಮಾಡಿಬಿಟ್ಟು ಯೂರಿನ್ ಪಾಸ್ ಮಾಡಿಬಿಟ್ಟು ಮತ್ತು ಜಿಪ್ ಹಾಕ್ಬಿಟ್ಟು ಮನೆಗೆ ಬಂದುಬಿಡೋದು. ಆಮೇಲೆ ವೆಸ್ಟರ್ನ್ ಟಾಯ್ಲೆಟು ಆ ಥರನೇ, ಅಷ್ಟೇ ಪ್ಯಾಂಟ್ ಅಷ್ಟೇ, ಯಾಕಂದರೆ ಪೂರ್ತಿ ಐಸ್ ಇದ್ದಿದ್ದಿರುತ್ತೆ. ಇಷ್ಟು ಸ್ವಲ್ಪ ಪ್ಯಾಂಟ್ ತೆಗೆದ್ಬಿಟ್ಟು ಅಲ್ಲೇ ಹಿಂಗೆ ಕಬೋರ್ಡ್ ಮೇಲೆ ಕೂತ್ಕೊಂಡು ಇದು ಮಾಡಿಬಿಟ್ಟು ಮತ್ತು ನೀರಿಲ್ಲ ಏನಿಲ್ಲ, ಪೇಪರ್ದಿಂದ ವಾಶ್ ಮಾಡಿಬಿಟ್ಟು ಬಿಸಾಕೋದು, ಹೋಗ್ಬಿಡೋದು. ಬಟ್ ನಮ್ಮ ಟೆಂಪ್ರೇಚರ್ ಆ ಥರ ಇಲ್ಲ ಅಥವಾ ನಮ್ಮ ಪರಿಸ್ಥಿತಿ ಆ ಥರ ಇಲ್ಲ. ಮತ್ತು ಇವು ಜೀನ್ಸ್ ಏನಂದರೆ ಆ ಟೈಮ್ನಲ್ಲಿ ಯುರೋಪ್ನಲ್ಲಿ ಅಥವಾ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಇವೆಲ್ಲ ಪ್ರಿಸ್ನರ್ಸ್ ಯಾರು ಇರ್ತಾರಲ್ಲ, ಕೈದಿಗಳು, ಅವ್ರು ದಿನ ದಿನ ಬಟ್ಟೆ ಯಾರು ವಾಶ್ ಮಾಡಬೇಕು ಅಂತ ಕೈದಿಗಳಿಗೆ ಜೀನ್ಸ್ ಹಾಕ್ತಿದ್ರು. ಯಾಕಂದರೆ ಒಂದು ಹದಿನೈದು ದಿನ ವಾಶ್ ಮಾಡಿಲ್ಲ, ಇಪ್ಪತ್ತು ದಿನ ವಾಶ್ ಮಾಡಿಲ್ಲ, ಒಂದು ತಿಂಗಳು ವಾಶ್ ಮಾಡಿಲ್ಲ ಅಂದ್ರೂ ಅದು ಹಾಗೆ ಒಂದೊಂದು ದಿನ ಒಂದೊಂದು ಕಲರ್ ಹೊಸ ಕಲರ್ ಆ್ಯಡ್ ಆಗ್ತಾ ಹೋಗುತ್ತೆ ಅದರಲ್ಲಿ. ಸೊ ಅದು ಹೇಳ್ತಾರಲ್ಲ, ಜೀನ್ಸ್ ಅಂದರೆ ಯಾರು ಜೀನ್ಸ್ ಉಟ್ತಾರಲ್ಲ, ಏನು ಹೇಳ್ತಾರಂದ್ರೆ ಜೀನ್ಸ್ ಅಂದರೆ ತೊಗೊಂಡಿನ ಹಿಡಿದು ಹರಿವರೆಗೆ ವಾಶೇ ಮಾಡಬಾರ್ದಂತೆ. ಅದು ಹಾಗೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ, ಕಲರ್ ಚೇಂಜ್ ಆಗೋ ಹೋಗುತ್ತೆ. ಸೊ ಈಗ ನಾವು ಎಲ್ಲೋ ಪಾರ್ಟಿನಲ್ಲಿ ಹೋಗ್ತೀವಿ, ಅಥವಾ ನಾವು ಯಾವುದೋ ಒಂದು ವಿಶೇಷ ಸಮಾರಂಭನಲ್ಲಿ ಹೋಗ್ತಾ ಇದ್ದೀವಿ, ಕಾಲೇಜ್ ಹೋಗ್ತಾ ಇದ್ದೀವಿ, ಯಾವುದೋ ಫ್ರೆಂಡ್ಸ್ ಮದುವೆಗೆ ಹೋಗ್ತಾ ಇದ್ದೀವಿ ಅಂದರೆ ಜೀನ್ಸ್ ಹಾಕೊಂಡು ಹೋಗ್ತೀವಿ. ಅಥವಾ ಇವತ್ತು ನಾಳೆ ಇವಾಗ ನಮ್ಮ ಯಂಗ್ ಹುಡುಗರ್ನಲ್ಲಿ ಇನ್ಕ್ಲೂಡಿಂಗ್ ಮೀ ಇವನ್ ನಾನು ಜೀನ್ಸ್ ಹಾಕ್ತೀನಿ. ಸೊ ಏನು ಅಭ್ಯಾಸ ಆಗಿದೆ ಅಂದರೆ ತುಂಬ ಹಿಂಗೆ ಟೈಟ್ ಬಾಡಿ ಫಿಟ್ ಜೀನ್ಸು, ಒಂದು ಮಟೀರಿಯಲ್ ತುಂಬ ತಿಕ್ಕಿರುತ್ತೆ. ಆಲ್ರೆಡಿ ನಮ್ಮ ಇಂಡಿಯನ್ ಟೆಂಪ್ರೇಚರು ಹಾಟ್ ಕ್ಲೈಮೇಟು, ಅದರಲ್ಲಿ ಮತ್ತು ಇದು ಏನು ಜೀನ್ಸು ಈ ಥರ ಐಟಮ್ ಹಾಕ್ಬಿಟ್ಟು ಅದನ್ನು ತುಂಬ ಟೈಟ್ ಹಾಕ್ಬಿಟ್ಟು ಓವರ್ ಟೆಂಪ್ರೇಚರ್ ಮಾಡಿಬಿಟ್ಟು ವೀರ್ಯ ಸುಟ್ಟಾಗ್ಬಿಡ್ತಾ ಇದೆ. ಟೆಸ್ಟಿಕಲ್ಸ್ನಲ್ಲಿ ಎಷ್ಟೋ ಸರ್ತಿ ಅದರದ್ದು ಡ್ಯಾಮೇಜ್ ಆಗ್ತಾ ಇರುತ್ತೆ. ಸೊ ಯಾರು ಜೀನ್ಸ್ ಲವರ್ ಇದ್ದೀರಾ, ಜೀನ್ಸ್ ಯೂಸ್ ಮಾಡ್ತಿದ್ದೀರ ಅಂದರೆ ಸ್ವಲ್ಪ ಲೂಸ್ ಇದ್ದಿದ್ದು ಯೂಸ್ ಮಾಡಿ, ತುಂಬ ಟೈಟಾಗಿದ್ದು ಬೇಡ. ಮತ್ತು ಸ್ಪೆಷಲಿ ಇನ್ನರು ತುಂಬ ಜನ ಕಂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟು ಹಾಕ್ತಾರೆ, ಸರ್ ವಿ ಶೇಪ್ ಅಂಡರ್ವೇರ್ ಹಾಕಬೇಕಾ ಅಥವಾ ಈ ಥರ ಲೂಸ್ ಇದ್ದಿದ್ದು ಅಂಡರ್ವೇರ್ ಹಾಕಬೇಕಂತ. V shape underwear therapeutic only ಯಾರಿಗೆ ಹೈಡ್ರೋಸೀಲ್ ಇದೆ, ವೆರಿಕೋಸೀಲ್ ಇದೆ, ಅಂದರೆ ವೃಷಣ ತುಂಬ ಕೆಳಗಡೆ ಬಂದಿದೆ, ಅದರಲ್ಲಿ ಊತ ಇದೆ, ನೀರು ತುಂಬಿದೆ, ಬ್ಲಡ್ ಏನಾದರೂ ಕ್ಲಾಟ್ ಆಗ್ತಾಯಿದ್ರೆ ಮಾತ್ರ ವಿ ಶೇಪು, ಅಂದರೆ ಹಿಂಗೆ ಸ್ವಲ್ಪ ಅದು ಆ ಪೋರ್ಸ್ನ ಮೇಲೆ ಎತ್ತಬೇಕಂತ. Otherwise loose underwear is best. ಅದರಲ್ಲಿನೂ smooth cotton ಬಟ್ಟೆ ಇದ್ದರೆ ಬೆಸ್ಟು. ಯಾಕಂದರೆ ಏರ್ ಸರ್ಕ್ಯುಲೇಷನು, ಟೆಂಪ್ರೇಚರ್ ಮ್ಯಾನೇಜ್ಮೆಂಟು ಆ ಏರಿಯಾನಲ್ಲಿ ತುಂಬ ಇಂಪಾರ್ಟೆಂಟು. ಸೊ ಅಟ್ಲೀಸ್ಟ್ ನೀವು ಯಾವ ಆಫೀಷಿಯಲ್ ಹೋಗ್ತಾ ಇದ್ದೀರಾ, ಹೋಗಿ ಬಂದಾದ್ಮೇಲೆ ಮನೆಯಲ್ಲಿ ಆದಷ್ಟು ಪಂಚೆ ಹಾಕ್ಕೊಂಡಿರಿ, ಇಲ್ಲಾಂದರೆ ಈ ಥರ ಕಾಟನ್ ಟಾವೆಲ್ ಗಿವೆಲ್ ಹಾಕ್ಕೊಂಡಿರಿ, ಸ್ವಲ್ಪ ಫ್ರೀಯಾಗಿ ಇರಿ. ಮನೆಯಲ್ಲಿನೂ ತುಂಬ ಜನ ಏನು ಮಾಡ್ತಾರೆ, ಬಂದುಬಿಟ್ಟು ಮತ್ತದು ಸಿಂಥೆಟಿಕ್ ಬಟ್ಟೆದು ಅಥವಾ ಅದು ಪಾಲಿಸ್ಟರು ಅಥವಾ ಶೈನಿಂಗ್ ಬಟ್ಟೆದು ಟ್ರ್ಯಾಕ್ ಪ್ಯಾಂಟ್ ಹಾಕ್ಬಿಡ್ತಾರೆ. Again it is a heat item. So at least ನೀವು ಈ ಥರ ಬರ್ಮೋಡಾ ಟೈಪ್, ಕಾಟನ್ ಟೈಪು ಅಥವಾ ಜಸ್ಟ್ ಒಂದು ಪಂಚೆ ಅಥವಾ ಟಾವೆಲ್ ಹಾಕ್ಕೊಂಡು ಓಡಾಡಿ. ಯಾಕಂದರೆ ಆ ಏರಿಯಾಗೆ ಎಷ್ಟು ತಂಬಿಡ್ತಾರೆ ಅಷ್ಟು ಒಳ್ಳೆಯದು. ಜೀನ್ಸು ಏನು ಮಾಡ್ತಿದೆ, ಎಷ್ಟೋ ಜನರಲ್ಲಿ ಸೆಕ್ಸುವಲ್ ಪ್ರಾಬ್ಲಮ್ ಮಾಡ್ತಾಯಿದೆ. ಮತ್ತೊಂದು ನಾನು ಏನು ಅಬ್ಸರ್ವ್ ಮಾಡ್ತೀನಿ, ಸ್ಪೆಷಲಿ ಯಾರು ಹಿಂಗೆ ನಿಂತ್ಕೊಂಡು ಯೂರಿನ್ ಪಾಸ್ ಮಾಡ್ತಾರಲ್ಲ, ಸೊ ಪ್ರೋಸ್ಟೇಟ್ ಅಂತ ಒಂದು ಗ್ರಂಥಿ ಇರುತ್ತೆ ಬಾಡಿನಲ್ಲಿ. ಯೂಶ್ವಲಿ ಯಾರು ಕೂತ್ಕೊಂಡು ರೀಸೆಸ್ ಮಾಡ್ತಾರಲ್ಲ ಅಂಥ ಜನರಲ್ಲಿ ಇದು ಪ್ರೋಸ್ಟೇಟ್ ಸಮಸ್ಯೆ ಐವತ್ತೈದು ಅರವತ್ತು ವರ್ಷ ಆದಮೇಲೆ ಸ್ಟಾರ್ಟ್ ಆಗುತ್ತೆ. ಬಟ್ ಯಾರು ನಿಂತ್ಕೊಂಡು ಕೆಲಸ ಮಾಡ್ತಾರೆ ಅಥವಾ ನಿಂತ್ಕೊಂಡು ಯೂರಿನ್ ಮಾಡ್ತಾರೆ, ಅವರು ಯಂಗ್ ಏಜ್ನಲ್ಲಿನೇ ನಿಮಗೆ ಈ ಥರ ಪ್ರೋಸ್ಟೇಟ್ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ. Because ಆ ಪ್ರೋಸ್ಟೇಟ್ ಅಂತ ಗ್ರಂಥಿ ಮತ್ತು ಆ ಯೂರಿ ಟೈ ಪೈಪ್ ಇದೆಯಲ್ಲ, ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ರಿಲ್ಯಾಕ್ಸ್ ಇರಲ್ಲ. ನೀವು ಕೆಳಗಡೆ ಇಂಡಿಯನ್ ಸ್ಟೈಲ್ನಲ್ಲಿ ಕೂತ್ಕೊಂಡು ರೀಸಸ್ ಪಾಸ್ ಮಾಡೋವಾಗ ಏನಾಗುತ್ತೆ, ಆ ಏರಿಯಾ ರಿಲ್ಯಾಕ್ಸ್ ಆಗಿದಿರುತ್ತೆ, ಪ್ರೋಸ್ಟೇಟ್ ಮೇಲೆ ಪ್ರೆಷರ್ ಬೀರಲ್ಲ, ಹಂಡ್ರೆಡ್ ಪರ್ಸೆಂಟ್ ಎವ್ಯಾಕ್ಯುಯೇಷನ್ ಚೆನ್ನಾಗಿ ಆಗ್ಬಿಡುತ್ತೆ. ನಿಂತ್ಕೊಂಡು ಯೂರಿನ್ ಎಷ್ಟೋ ಮಾಡಿ ನಿಮಗೆ ಸ್ವಲ್ಪ ಅಲ್ಲೇ ಏನಾಗುತ್ತೆ, ರೆಸಿಡ್ಯೂ ಉಳಿಯುತ್ತೆ ಯೂರಿನ್ದು. ಅದೇ ಯೂರಿನ್ ರೆಸಿಡ್ಯೂ ಉಳಿದ್ಬಿಟ್ಟು ಉಳಿದ್ಬಿಟ್ಟು ಪ್ರೋಸ್ಟೇಟ್ನಲ್ಲಿ ಇನ್ಫೆಕ್ಷನ್ ಮಾಡೋದು, ಪ್ರೋಸ್ಟೇಟ್ನಲ್ಲಿ ಎನ್ಲಾರ್ಜ್ಮೆಂಟ್ ಮಾಡೋದು. ಸೊ ಈ ವಿಡಿಯೋದ ಎರಡು ಪಾಯಿಂಟ್ ಮುಖ್ಯ. ಒಂದು, ಜೀನ್ಸು ಅಥವಾ ಥಿಕ್ ಬಟ್ಟೆ ಇದರದ್ದು ಉಪಯೋಗ ಆದಷ್ಟು ಕಡಿಮೆ ಮಾಡಿ. ಆದಷ್ಟು ಯೂಸ್ ಮಾಡ್ತಾನೇ ಇದೀವಿ ಅಂದ್ರೆ ಸ್ವಲ್ಪ ಲೂಸ್ ಯೂಸ್ ಮಾಡಿ. ವೆರಿ ಸೇಮ್ ಟೈಮ್ ಇನ್ನರ್ಸ್ ಬಗ್ಗೆ ನಾನು ಮಾತಾಡಿದಾಗ, inners V shape inners only ಯಾರಿಗೆ ವೆರಿಕೋಸೀಲ್ಸ್ ಇದೆ, ಯಾರಿಗೆ ಹೈಡ್ರೋಸೀಲ್ ಇದೆ ಅಥವಾ ಯಾವುದೋ ಥೆರಪೆಟಿಕ್ ಯೂಸ್ ಇದೆ ಅವಾಗ ಮಾತ್ರ. ಅದರ್ವೈಸ್ ಸ್ವಲ್ಪ ಲೂಸ್ ಯೂಸ್ ಮಾಡಿ. ಸ್ಪೆಷಲಿ ಯಾರು ಕುಸ್ತಿ ಆಡ್ತಾರೆ ಅಥವಾ ಡ್ಯೂರಿಂಗ್ ಆ ಪರ್ಟಿಕ್ಯುಲರ್ ಮೂಮೆಂಟ್ನಲ್ಲಿ ಮಾತ್ರನೇ ಅವರು ಲಂಗೋಟ್ ಹಾಕ್ಕೊತಾರೆ ತುಂಬ ಟೈಟಾಗಿ. ಬಟ್ ಒಂದು ಸತಿ ಅದು ಆಟ ಮುಗೀತಂದರೆ ಅವರು ನಾರ್ಮಲ್ ಹಾಕಿದಿರ್ತಾರೆ. ಸೊ ಜೀನ್ಸ್ ಲವರ್ಸ್, ಈ ವಿಡಿಯೋ ತಮ್ಮ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಧನ್ಯವಾದ.